ರೇಣುಕಾ, ಹ್ಮ್ ಹ್ಮ್ ಹಿಂದೆ ಮಾಡಿದ ತಪ್ಪುಗಳನ್ನೇ ನೆನೆದು ಚಿಂತಿಸುತ್ತಿದ್ದರೆ ಮುಂದೆ ನಮಗರಿವಿಲ್ಲದಂತೆ ಮತ್ತಷ್ಟು ತಪ್ಪುಗಳು ನಡೆದು ಹೋಗುತ್ತವೆ. ಹೋಗು, ಪ್ರಾಯಶ್ಚಿತ್ತ ಹೋಮಕ್ಕೋಸ್ಕರ ತದೇಕ ಚಿತ್ತದಿಂದ ಮಲಪ್ರಭೆಯ ಪುಣ್ಯ ಜಲವನ್ನು ತೆಗೆದುಕೊಂಡು ಬಾ.
ಆಯ್ತು ಸ್ವಾಮಿ.
ರೇಣುಕಾ, ದಶಮಿ ಗಡಿ ದಾಟುವಷ್ಟರಲ್ಲಿ ನೀನು ಇಲ್ಲಿರಬೇಕು. ಹ್ಮ್.
ಅಪ್ಪಣೆ.
ಗಮ ಧಪ ಗಮರಿ ಸನಿ ಸದ ಪದ ನಿ ಸರಿ ಗಮ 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 ನೀ ಗಮ ಗಮ ಸಂಪಿಗೆ ಘಮ ಘಮ
ಸರಿ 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 ಸರಿ.
ಗಮ ಧಪ ಗಮರಿ ಸನಿ ಸದ ಪದ ನಿ ಸರಿ ಗಮ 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 ನೀ ಗಮ ಗಮ ಮಲ್ಲಿಗೆ ಘಮ ಘಮ
ಸರಿ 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 ಸರಿ.
ಗಮ ಧಪ ಗಮರಿ ಸ ಗಮ ಧಪ ಗಮರಿ ಸ ಗಮ ಧಪ ಗಮರಿ ನಿ ಸ.
ತಾಯೆ, ನಾನೋರ್ವ ಗಂಧರ್ವ. ದೇವೇಂದ್ರನ ಶಾಪಕ್ಕೆ ತುತ್ತಾಗಿ ಈ ಸರ್ಪರೂಪವನ್ನು ಧರಿಸಿದ್ದೆ. ಅಖಿಲ ಲೋಕಗಳಿಗೂ ಆಶ್ರಯವಾದ ತಮ್ಮ ಪಾವನ ಪಾದಸ್ಪರ್ಶದಿಂದ ನನ್ನ ಶಾಪ ವಿಮೋಚನೆಯಾಯಿತು. ಧನ್ಯೋಸ್ಮಿ ತಾಯಿ, ಧನ್ಯೋಸ್ಮಿ.
ದಶಮಿ ಗಡಿ ದಾಟುವಷ್ಟರಲ್ಲಿ ನೀನು ಇಲ್ಲಿರಬೇಕು. ದಶಮಿ ಗಡಿ ದಾಟುವಷ್ಟರಲ್ಲಿ ನೀನು ಇಲ್ಲಿರಬೇಕು. ರೇಣುಕಾ, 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 ರೇಣುಕಾ! ದಶಮಿ ಗಡಿ ದಾಟಿ ಎಷ್ಟು ಹೊತ್ತಾಯಿತು? ಎಲ್ಲಿ ಮಲಪ್ರಭೆಯ ಪುಣ್ಯ ಜಲ? ಆದರ್ಶ ನಾರಿಯಾಗಿ ಅಖಿಲ ಲೋಕಗಳಿಗೆ ಮಾದರಿಯಾಗಬೇಕಾಗಿರುವ ನೀನೇ ಚಂಚಲ ಚಿತ್ತಳಾಗಿ ನೀತಿ ನಿಯಮಗಳನ್ನು ನೀರಿಗೆ ಹಾಕಿದ್ದೀಯ.
ಸ್ವಾಮಿ, ನನ್ನ ಕಲ್ಪನೆಯಲ್ಲಿ ಬಂದಿದ್ದು ಬೇರಾರು ಅಲ್ಲ, ಸಾಕ್ಷಾತ್ ನನ್ನ ಪತಿದೇವರಾದ ತಾವೇ.
ಆ ಗೃಹಸ್ಥಾಶ್ರಮವನ್ನು ತ್ಯಜಿಸಿದ ಮೇಲೆ ಪತಿ ಪತಿಯಲ್ಲ, ಪರಪುರುಷನಿಗೆ ಸಮಾನ. ನಮ್ಮ ಕ್ರಿಯಾಕರ್ಮಗಳು ಲೋಕ ಕಲ್ಯಾಣಾರ್ಥವಾಗಿರಬೇಕು ಎಂಬುದು ನಿನಗೆ ತಿಳಿದಿಲ್ಲವೇ?
ಸ್ವಾಮಿ,
ಹ್ಮ್.
ಯಾವ ರೂಪ ಲಾವಣ್ಯ ಯೌವನ ಮದೋನ್ಮತ್ತತೆಗೆ ಮರುಳಾಗಿ ನನ್ನ ಋಷಿ ಜೀವನಕ್ಕೆ ಮಾಯದ ಕಳಂಕದ ಮಚ್ಚೆಯನ್ನು ಹಚ್ಚಿದೆಯೋ ಆ ನಿನ್ನ ರೂಪ ವಿರೂಪಗೊಳ್ಳಲಿ.
ಸ್ವಾಮಿ,
ಕುಷ್ಠರೋಗ ಪೀಡಿತಳಾದ ನಿನಗೆ ಉತ್ಕೃಷ್ಟವಾದ ಈ ತಪೋಭೂಮಿಯಲ್ಲಿ ಅಣು ರೇಣು ತೃಣವಸ್ತು ತಾಣವಿಲ್ಲ. ಹೊರಟು ಹೊರಟೋಗಿಲ್ಲಿಂದ.
ದಾಹ ದಾಹ, ನೀರು! ಈ ಉರಿಯನ್ನು ಈ ಉರಿಯನ್ನು ಸಹಿಸಲಾರೆ. ಈಶ್ವರ, ಈಶ್ವರ! ಸ್ವರ್ಣಾಭರಣಗಳು ಯಾರದಿರಬಹುದು? ಇದನ್ನು ಕಳೆದುಕೊಂಡವರು ಎಷ್ಟು ಬಾಧೆ ಪಡುತ್ತಿದ್ದಾರೋ ಏನೋ.
ಹ್ಮ್,
ಯಾರು ಕಾಣುತ್ತಿಲ್ಲವಲ್ಲ.
ಅದನ್ನು ಬಿಡಿ, ನೀವು ಬನ್ನಿ.
ಯಾರಮ್ಮ ನೀನು?
ಅದನ್ನು ನಂತರ ಹೇಳುವೆ, ನೀವು ಬನ್ನಿ ಅಮ್ಮ.
ನನ್ನಿಂದ ನಡೆಯಲಾಗುತ್ತಿಲ್ಲ, ನಡೆಯಲಾಗುತ್ತಿಲ್ಲ. ಯಾರಮ್ಮ ನೀನು? ಏನಾಯಿತು?
ತಾಯೇ, ಅರಮನೆಯಿಂದ ಮಹಾರಾಣಿಯವರ ಆಭರಣಗಳು ಕಾಣೆಯಾಗಿವೆ. ಈಗ ನಿಮ್ಮ ಕೈಯಲ್ಲಿದ್ದುದು ಅದೇ. ರಾಜಭಟರು ಅದನ್ನೇ ಹುಡುಕಿಕೊಂಡು ತಿರುಗುತ್ತಿದ್ದಾರೆ. ನೀವು ಅವರ ಕೈಗೆ ಸಿಕ್ಕಿಬಿದ್ದಿದ್ದರೆ ಕತ್ತರಿಸಿ ಬಿಡುತ್ತಿದ್ದರು. ಅಬ್ಬಾ, ಗಂಡಾಂತರದಿಂದ ಪಾರಾದೆವು. ತಾಯಿ, ಈ ಫಲವನ್ನು ಸ್ವೀಕರಿಸಿ ವಿಶ್ರಾಂತಿ ತೆಗೆದುಕೊಳ್ಳಿ. ತಾಯಿ, ತೆಗೆದುಕೊಳ್ಳಿ. ಹ್ಮ್ ಹ್ಮ್ ಹ್ಮ್.
ತಂಗಿ, ಮಾತಂಗಿ, ತಾಯೇ, ನಾನು ಮಹಾರೋಗ ಪೀಡಿತಳೆಂದೂ ಅರಿತು ನನ್ನನ್ನು ಬಿಗಿದಪ್ಪಿಕೊಂಡೆ, ಆದರಿಸಿ ಆಶ್ರಯ ಕೊಟ್ಟೆ. ಎಲ್ಲರನ್ನು ಪ್ರೀತಿಸಿ ಸೇವಿಸಿ ಸತ್ಕರಿಸುವ ದೊಡ್ಡ ಗುಣವುಳ್ಳವಳು ನೀನು. ಎಂದೆಂದಿಗೂ ನನ್ನ ಹೃದಯದಲ್ಲಿ ನೆಲೆಸಿರುವೆ. ಭೂತ ಭವಿಷ್ಯತ್ ವರ್ತಮಾನ ಶಾಸ್ತ್ರ ಪಾರಂಗತರಾದ ನನ್ನ ಪತಿದೇವರ ಮೇಲಾಣೆ. ಅಯ್ಯೋ, ನೀರು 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 ನೀರು! ಅಯ್ಯೋ, ಈ ಜಲವು ಮಾಯವಾಯಿತೆ. ಅಯ್ಯೋ ದೇವರೇ! ಆ, ಆ, ಆ.
ಅಯ್ಯೋ, ದಾಹ, ದಾಹ, ನೀರು, ಈಶ್ವರ, ಈಶ್ವರ, ನೀರು, ನೀರು, ದಾಹ, ದಾಹ, ನೀರು.
ಯಾರು ತಾಯಿ ನೀನು?
ಪ್ರಾಣನಾಥನೇ ತಿರಸ್ಕರಿಸಿದ ಅನಾಥೆ ನಾನು. ಗುರುಗಳೇ, ನನಗೆ ನೀರಡಿಕೆಯಾಗಿದೆ. ಒಂದು ಗುಟುಕು ನೀರನ್ನು ದಯಪಾಲಿಸುವಿರಾ?
ಖಂಡಿತ ತಾಯಿ, ಅದು ನಮ್ಮ ಭಾಗ್ಯ. ತೆಗೆದುಕೊಳ್ಳಿ. ಏನಿದು ವಿಚಿತ್ರ?
ಅಯ್ಯೋ ವಿಧಿಯೇ, ಈ ಜಲವೂ ಅದೃಶ್ಯವಾಯಿತೆ. ಅಯ್ಯೋ.
ಏಕನಾಥ, ಇದೇಕೆ ಹೀಗೆ?
ನನಗೂ ಅರ್ಥವಾಗುತ್ತಿಲ್ಲ ತಾಯೇ. ನೀವು ಇಲ್ಲಿಯೇ ಇರಿ, ನಾವು ಈಗ ಬರ್ತೇವೆ.
ಏಕನಾಥ, ಅದು ನೀರು. ಈ ನೀರು ಮಾಯವಾಯಿತಲ್ಲ.
ಸ್ವಲ್ಪ ಜಲವನ್ನು ಹಾಕಿ.
ಆ,
ಏನಿದು ಆಶ್ಚರ್ಯ?
ಅದೇ ಅರ್ಥವಾಗುತ್ತಿಲ್ಲ.
ನಡೆ, ಅಲ್ಲಿ ನೋಡೋಣ. ಈ ಜಲವನ್ನೇ ಎಲ್ಲ ಶಿವನಿಚ್ಛೆ.
ಓಂ ಗುರುಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ನಡೆ, ಬೇಗ ಹೋಗೋಣ.
ತಾಯೇ, ಸ್ವೀಕರಿಸಿ. ಓಂ ಗುರುಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಗುರುಭ್ಯೋ ನಮಃ.
ದಾಹ ಇಂಗಿತು, ತಾಪ ತೀರಿತು, ಭಾರ ಹಗುರಾಯಿತು. ಗುರುಗಳೇ, ಈ ಜಲವನ್ನು ಎಲ್ಲಿಂದ ತಂದಿರಿ?
ತಾಯೇ, ಅದು
ನಾವು ನೀರು ತರಲು ಹೋದಲ್ಲೆಲ್ಲ ನೀರು ಮಾಯವಾಗುತ್ತಿತ್ತು. ನಮ್ಮ ಗುರುಗಳು ಸ್ನಾನ ಮಾಡಿದ ಹೊಂಡದ ನೀರನ್ನು ತರಬೇಕಾಯಿತು.
ವಿಚಿತ್ರವೆಂದರೆ ಆ ನೀರು ಮಾಯವಾಗದೇ ಇದ್ದದ್ದು.
ಹೌದೇ? ಆ ಪವಿತ್ರವಾದ ಜಲ ಎಲ್ಲಿದೆ? ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವಿರಾ?
ಅಗತ್ಯವಾಗಿ ಬನ್ನಿ ತಾಯೇ, ಬನ್ನಿ
ಬನ್ನಿ ತಾಯಿ, ಬನ್ನಿ. ಇದೇ ತಾಯಿ ನಮ್ಮ ಗುರು ಸಿದ್ದರಾಮೇಶ್ವರರ ಆಶ್ರಮ.
ಬನ್ನಿ ತಾಯಿ,
ಶಶಾಂಕ, ಅತ್ತ ಹೋಗು.
ಬನ್ನಿ.
ಬನ್ನಿ ತಾಯಿ.
ಇದೇ ಆ ನೀರಿನ ಹೊಂಡ.
ಓಂ ಗುರುಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಗುರುಭ್ಯೋ ನಮಃ.
ಅಮ್ಮ.
ಆಚಾರ್ಯವರ್ಯ.
ತಾಯಿ ರೇಣುಕಾ ಮಾತೆ, ನಿನ್ನ ದರ್ಶನ ಭಾಗ್ಯದಿಂದ ನನ್ನ ತಪಸ್ಸು ಫಲಿಸಿತು. ಜನ್ಮ ಪಾವನವಾಯಿತು ತಾಯಿ, ಪಾವನವಾಯಿತು. ಧನ್ಯೋಸ್ಮಿ ತಾಯಿ, ಧನ್ಯೋಸ್ಮಿ.
ಆಚಾರ್ಯವರ್ಯ, ಪರಮ ಪವಿತ್ರವಾದ ತಮ್ಮ ದಿವ್ಯ ಮಜ್ಜನ ತೀರ್ಥದಿಂದ ನನ್ನ ದೇಹ ಪುನರುಜ್ಜೀವವಾಯಿತು. ಇಂದಿನಿಂದ ಈ ಪುಣ್ಯಜಲವು ಕುಂಕುಮ ಹೊಂಡ, ಅರಿಶಿನ ಹೊಂಡ, ಎಣ್ಣೆ ಹೊಂಡ ಎಂಬ ಹೆಸರಿನಲ್ಲಿ ಆ ಸೂರ್ಯ ಚಂದ್ರಾದಿಗಳು ಇರುವವರೆಗೂ ನೆಲೆಸಿ ಆಶ್ರಿತ ಭಕ್ತರ ಅನೇಕ ರೋಗ ರುಜಿನಗಳನ್ನು ನಿವಾರಿಸು ಅಮೃತ ತೀರ್ಥವಾಗಲಿ.
ಆಯ್ತು ತಾಯಿ, ನಿನ್ನಿಚ್ಛೆಯಂತೆ ಆಗಲಿ.
ಸಂಹರ್ತ ಮಹಸಾಮಿತಿ ಪ್ರಣಮಾಮಿ ತಮಾದಿತ್ಯಂ ಬಹಿರಂತ ತಮೋಪಹಂ ಬ್ರಹ್ಮಸ್ವರೂಪಮುದಯೇ ಮಚ್ಛಾನ್ಯತು ಮಹೇಶ್ವರಂ ಸಾಯಂಛಾಯೇ ಸದಾ ವಿಷ್ಣುಂ ತ್ರಿಮೂರ್ತಂಚ ದಿವಃ.
ರೇಣುಕಾ, ಆಹಾ, ಸತ್ಯ ಸಂಕಲ್ಪನಾದ ಈ ಜಮದಗ್ನಿ ಕೊಟ್ಟ ಶಾಪವನ್ನೇ ಪರಿಹರಿಸಿಕೊಂಡು ಮರಳಿ ಆಶ್ರಮಕ್ಕೆ ಬಂದು ನನ್ನ ಪಾದವನ್ನು ಸ್ಪರ್ಶಿಸಲು ಎಷ್ಟು ಗುಂಡಿಗೆಯೇ ನಿನಗೆ?
ಸ್ವಾಮಿ, ನಡೆದ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಪುನೀತನಾಗಿ ಮರಳಿ ಬಂದಿರುವೆ. ದಯಮಾಡಿ ಶಾಂತಚಿತ್ತರಾಗಿ ನಿಮ್ಮ ಪಾದ ಸೇವೆ ಮಾಡಲು ಆಶ್ರಯ ಕಲ್ಪಿಸಿ ಸ್ವಾಮಿ.
ನಿನಗೆ ಆಶ್ರಯ ಕೊಟ್ಟರೆ ಈ ಆಶ್ರಮವೇ ಅಪವಿತ್ರವಾಗುತ್ತದೆ.
ಅಪವಿತ್ರವನ್ನು ಪವಿತ್ರ ಮಾಡುವ ಶಕ್ತಿ ಈ ಆಶ್ರಮಕ್ಕಿದೆ. ಅಷ್ಟೇ ಅಲ್ಲದೆ ಮಾಡಿದ ಅಪರಾಧಕ್ಕೆ ದಂಡನೆ ಅನುಭವಿಸಿದ ಮೇಲೂ ನನ್ನನ್ನು ಮನ್ನಿಸದಿರುವಷ್ಟು ಕಠೋರತೆಯೇ ಸ್ವಾಮಿ? ಇದು ಯಾವ ನ್ಯಾಯ?
ನ್ಯಾಯ ನ್ಯಾಯ ಅನ್ಯಾಯಗಳ ಬಗ್ಗೆ ನಮಗೇ ನೀತಿ ಬೋಧನೆಯೇ? ನಿನ್ನ ಅಹಂಕಾರ ಈ ಮಟ್ಟಕ್ಕೆ ಹದ್ದು ಮೀರಿದೆಯೇ? ಇನ್ನು ನೀನು ಜೀವಂತವಾಗಿರುವುದಕ್ಕೆ ಅರ್ಹಳಲ್ಲ. ವಸು, ವಿಶ್ವಾವಸು, ಬ್ರಹ್ಮತರ್ಪಣ, ಬೃಹತ್ಭಾನು.
ತಂದೆಯೇ, ನಮ್ಮನ್ನು ಬರಮಾಡಿಕೊಂಡ ಕಾರಣ?
ಮಾನವ ಮಾನಗಳನ್ನು ಮರೆತು ಧರ್ಮಶಾಸ್ತ್ರ ವಿರುದ್ಧವಾಗಿ ವರ್ತಿಸಿದ ಈ ಪತಿತೆಯ ಶಿರಸ್ಸನ್ನು ಛೇದಿಸು.
ಸ್ವಾಮಿ!
ತಂದೆಯೇ, ಮಹಾನ್ ತಪಸ್ವಿಗಳಾದ ನಿಮ್ಮ ಬಾಯಲ್ಲಿ ಇಂತಹ ಮಾತುಗಳೇ?
ಪತಿತ ಪಾವನಿಯಾದ ನಮ್ಮ ಮಾತೃದೇವತೆ ಪತಿತೆ ಹೇಗಾಗುತ್ತಾಳೆ ತಂದೆ?
ಪಿತೃಋಣದ ಹೆಸರಿನಲ್ಲಿ ಮಾತೃಹತ್ಯೆಯೇ?
ಇಂತಹ ಘೋರ ಕೃತ್ಯವನ್ನು ನಾವು ಮಾಡಲಾರೆವು ತಂದೆ.
ನಮ್ಮನ್ನು ಕ್ಷಮಿಸಿ.
ಕ್ಷಮೆ? ಹ್ಮ್, ಅದು ನಿಮಗೂ ನಿಮ್ಮ ತಾಯಿಗೂ ಕನಸಿನ ಮಾತು. ಪಿತೃವಾಕ್ಯೋಲ್ಲಂಘನೆ ಮಾಡಿದ ಷಂಡರು, ಪಾಷಂಡರು ನೀವು. ಭಸ್ಮೀಪಟಲವಾಗಿ.
ಅಯ್ಯೋ, ಏನಿದು ಘೋರ, ಏನಿ ವೈಪರೀತ್ಯ! ಅಯ್ಯೋ, ಹೆತ್ತ ಮಕ್ಕಳಿಗಾಗಿ ತಾಯಿ ಪ್ರಾಣತ್ಯಾಗ ಮಾಡಿದ್ದನ್ನು ಕೇಳಿದ್ದೇನೆ. ತಾಯಿಯ ಕಣ್ಮುಂದೆಯೇ ಹೆತ್ತ ತಂದೆಯೇ ಮಕ್ಕಳನ್ನು ಬೂದಿ ಮಾಡಿದ್ದನ್ನು ನಾನೆಲ್ಲೂ ಕಂಡು ಕೇಳಿಲ್ಲ. ಈ ಘೋರ ಕೃತ್ಯವನ್ನು ನೋಡಿದ ಮೇಲೂ ನಾನೇಕೆ ಬದುಕಿರಲಿ, ನಾನೇಕೆ ಬದುಕಿರಲಿ?
ಬದುಕಿರಬಾರದು. ರಾಮ, ಭಾರ್ಗವ ರಾಮ, ರಾಮ.
ಮಾತೃದೇವೋಭವ, ಪಿತೃದೇವೋಭವ.
ಚಿರಂಜೀವ.
ನನ್ನಲ್ಲಿಗೆ ಬರಮಾಡಿಕೊಂಡ ಕಾರಣವೇನು ತಂದೆಯೇ?
ಪಿತೃ ಋಣವನ್ನು ತೀರಿಸಿಕೊಳ್ಳುವುದಕ್ಕೆ.
ಆಹ್, ನನ್ನದೆಂತಹ ಭಾಗ್ಯ! ಆಜ್ಞಾಪಿಸಿ ತಂದೆಯೇ, ಸಪ್ತ ಸಾಗರಗಳನ್ನೇ ತಂದು ನಿಮ್ಮ ಪಾದಪದ್ಮಗಳಿಗೆ ಅಭಿಷೇಕ ಮಾಡಿಸಲೆ, ನವಗ್ರಹಗಳನ್ನೇ ಬರಮಾಡಿಸಿ ನಿಮ್ಮ ಸೇವೆ ಮಾಡಿಸಲೆ. ಆಜ್ಞಾಪಿಸಿ ತಂದೆಯೇ, ಆಜ್ಞಾಪಿಸಿ.
ನಾನು ಹೇಳುವ ಕಾರ್ಯ ನಿರ್ವಹಿಸಲು ಆತ್ಮಸ್ಥೈರ್ಯವು, ಧೈರ್ಯವು, ಮನೋನಿಗ್ರಹವು, ವಜ್ರ ಸಂಕಲ್ಪವು ಅತ್ಯವಶ್ಯಕ.
ತಂದೆಯೇ, ನಿಮ್ಮ ಪ್ರಬಲಾಶೀರ್ವಾದ ಬಲಸಂಪನ್ನನಾದ ಈ ರಾಮನು ಪ್ರಚಂಡ ತಪವನ್ನಾಚರಿಸಿ ಆ ಪರಶಿವನನ್ನೇ ಮೆಚ್ಚಿಸಿ ಈ ಪಾವನ ಪರಮೋತ್ಕೃಷ್ಟ ಪರಶುವನ್ನು ವರವನ್ನಾಗಿ ಪಡೆದು ಪರಶುರಾಮನಾಗಿ ನಿಮ್ಮ ಮುಂದೆ ನಿಂತಿದ್ದಾನೆ. ಆಜ್ಞಾಪಿಸಿ ತಂದೆಯೇ, ಮರುಕ್ಷಣವೇ ಆ ಕಾರ್ಯ ಕೈಗೂಡುತ್ತದೆ.
ಕೊಟ್ಟ ಮಾತು ತಪ್ಪಿದರೆ
ಪ್ರಳಯವೇ ಆಗಲಿ, ಪ್ರಕಾಶವೇ ಅಸ್ತಂಗತವಾಗಲಿ, ಆಗಸವೇ ಕೆಳಗುರುಳಲಿ, ಅವನಿ ಮಂಡಲವೇ ಅಲ್ಲೋಲ ಕಲ್ಲೋಲವಾಗಲಿ, ಈ ಜಮದಗ್ನಿಸುತನು ಆಡಿದ ಮಾತಿಗೆ ತಪ್ಪುವನಲ್ಲ. ಸಕಲ ಮಾತಾ ಶಿರೋಮಣಿ, ಮಮತಾನುರಾಗಿಣಿ, ಮಹಾಮಂಗಳ ಸ್ವರೂಪಿಣಿಯಾದ ನನ್ನ ಮಾತೃದೇವಿಯ ಮೇಲಾಣೆ. ಆಜ್ಞಾಪಿಸು ತಂದೆ.
ಮರು ಮಾತನಾಡದೆ ಕತ್ತರಿಸು ನಿನ್ನ ಹೆತ್ತ ತಾಯಿಯ ಶಿರವ.
ಓಂ ಪತಿದೇವಾಯ ನಮಃ.
ಮಾತೃದೇವೋ ಪಿತೃದೇವೋ ಭವ.
ಓಂ ಪತಿದೇವಾಯ ನಮಃ.
ಫಲ ಫಲ ಕುಮಾರ, ಫಲ ಕುಮಾರ, ಫಲ. ನಿನ್ನ ಪಿತೃವಾಕ್ಯ ಪರಿಪಾಲನೆಯ ದಕ್ಷತೆ ಅಮೋಘ, ಅಪೂರ್ವ. ಆನಂದವಾಯಿತು, ಮಹದಾನಂದವಾಯಿತು. ಕುಮಾರ, ನಿನಗೆ ಮೂರು ವರಗಳನ್ನು ಅನುಗ್ರಹಿಸುತ್ತೇನೆ, ಕೇಳು.
ತಂದೆಯೇ, ನವಮಾಸಗಳು ತನ್ನ ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲಹಿದ ಪ್ರತ್ಯಕ್ಷ ದೇವತೆ ನನ್ನೀ ಮಾತೆ. ಈ ಮಾತೆಗೆ ಪುನರ್ಜೀವವನ್ನು ಪ್ರಸಾದಿಸಿ ನನ್ನ ಮಾತೃಹತ್ಯಾ ದೋಷವನ್ನು ಪರಿಹರಿಸಿ ತಂದೆಯೇ.
ತಥಾಸ್ತು.
ಅಮ್ಮ,
ಧನ್ಯಳಾದೆ ಸ್ವಾಮಿ.
ದೀರ್ಘ ಸುಮಂಗಲಿ ಭವ.
ನಿರ್ಮಲ ಶಾಂತಚಿತ್ತರು, ನಿರಂತರ ತಪೋನಿಷ್ಠರು ಈ ನನ್ನ ಸಹೋದರರು. ಇವರಿಗೆ ಜೀವದಾನ ಮಾಡಿ.
ತಥಾಸ್ತು.
ಸ್ವಾಮಿ.
ತಂದೆ, ಸರ್ವಲೋಕವು ಶಾಂತಿಯಿಂದಿರಬೇಕಾದರೆ ಕೋಪತಾಪಗಳಿರಬಾರದು. ನನ್ನ ಮೂರನೆಯ ವರವಾಗಿ ನಿಮ್ಮ ಎದೆಯಲ್ಲಿ ನೆಲೆಸಿರುವ ಆ ಕ್ರೋಧಾದೇವಿಯನ್ನು ತ್ಯಜಿಸಿ.
ರಾಮಭದ್ರ, ತಂದೆಗೆ ಉಪದೇಶ ಮಾಡಿ ಗುರು ಸಮಾನನಾದೆ. ಹಾ, ತಥಾಸ್ತು. ಕ್ರೋಧಾದೇವಿ, ನನ್ನನ್ನು ಬಿಟ್ಟು ಹೊರಟು ಹೋಗುತ್ತಾಯೆ.
ಋಷಿವರ್ಯ, ನನ್ನನ್ನು ತ್ಯಜಿಸಿದರೆ ಮುಂದೆ ಅಪಾಯ ಬರುವ ಸಂಭವವಿದೆ, ಯೋಚಿಸು.
ಅಗತ್ಯವೇ ಇಲ್ಲ ತಾಯಿ. ಮಗನಿಗೆ ಕೊಟ್ಟ ಮಾತಿಗಾಗಿ ಪ್ರಾಣಪಕ್ಷಿ ಹಾರಿ ಹೋದರೂ ಆನಂದದಿಂದ ಅನುಭವಿಸುತ್ತೇನೆ. ಹೋಗು ತಾಯಿ, ಹೋಗು.